ಆಸೀನರಾಗಿರ್ತಕ್ಕಂಥ ಸಂಘದ ಅಧ್ಯಕ್ಷರು, 28 ವರ್ಷ ಸಂಘದ ಅಧ್ಯಕ್ಷರು, ಅವ್ರ ಗುಟ್ಟು ನನಗೆ ಹೇಳ್ಕೊಡ್ಬೇಕು, 28 ವರ್ಷ ನಾನು MLA ಆಗೋದು ಹೆಂಗೆ ಅಂತ. ಮೊನ್ನೆ ವಾಟ್ಸಪ್ಪಲ್ಲಿ ನೋಡಿದೆ, 28 ವರ್ಷ ಸಂಘದ ಅಧ್ಯಕ್ಷ ನಡ್ಕೊಂಡು ಹೋಗ್ಬೇಕಾದ್ರೆ ಎಷ್ಟು ವಿಶ್ವಾಸವನ್ನ ಗಳಿಸಿದ್ದಾರೆ ಊರಲ್ಲಿ ಅನ್ನೋದಕ್ಕೆ ಇದು ಚೌಡೇಗೌಡರ ಸಾಕ್ಷಿ. ನಮ್ಮ ನಾಗರಾಜನವರೇ, ನನ್ನ ಹಿತೈಷಿಗಳು, 2018ರಲ್ಲಿ ಅವರು ಕಾಂಗ್ರೆಸ್ಸಿಂದ, ನಾನು JDS ಇಂದ ಸ್ಪರ್ಧೆ ಮಾಡಿದ್ವಿ. ನಾನು ಸೋತೆ, ಬಹುಶಃ ಮಾಲೂರಲ್ಲಿ ಅವ್ರು ಗೆದ್ರು. ಎರಡನೇ ಬಾರಿ ಕೂಡ ಇಬ್ಬರು ಗೆದ್ದು ಒಂದೇ ವಿಧಾನಸೌಧದಲ್ಲಿ ಕೆಲಸ ಮಾಡ್ತಾ ಇದ್ವಿ ಅಂತ ಭಾಗ್ಯ ಸಿಕ್ಕಿರ್ತಕ್ಕಂಥ ನನ್ನ ಅಣ್ಣನ ಸಮಾನರಾಗಿರ್ತಕ್ಕಂಥ KV ನಂಜೇಗೌಡರು. ಬೀಜ JDS, ಗಿಡ ಕಾಂಗ್ರೆಸ್ ಅಲ್ಲ ಸರ್? ಹೌದಾ ಅಲ್ಲ? ಬಟ್ ಅಲ್ಲ, ಬೀಜ JDS ದೇವೇಗೌಡರದು, ಗಿಡ ಬಂದು ಸಿದ್ದರಾಮಯ್ಯದು, ಇಷ್ಟೇ ವ್ಯತ್ಯಾಸ, ಏನಿಲ್ಲ. ಓಕೆ, ಅಟ್ಲ ಇತ್ತು ಮಂದೆ. ಸೊ ನನ್ನ ಹಿತೈಷಿಗಳು ಸದಾ ಸದಾ ನಗ್ಮುಖರಿರ್ತಕ್ಕಂಥ KV ನಂಜೇಗೌಡರು ಹಾಗೂ ವೇದಿಕೆ ಮೇಲೆ ಆಸೀನರಾಗಿರ್ತಕ್ಕಂಥ ಅಣ್ಣನ ಸಮಾನರಾಗಿರ್ತಕ್ಕಂಥ ನನಗೆ ಬೆನ್ನೆಲುಬು ನಿಂತಾಗಿರ್ತಕ್ಕಂಥ ನಮ್ಮ ಇಂಚಿನ ಗೋವಿಂದ್ ಸರ್ ಅವರು ಹಾಗೂ ನಮ್ಮ MD sir ಅವರು ಹಾಗೂ ಅಣ್ಣನ ಬಗ್ಗೆ ನಾನು ಕೇಳಿದ್ದೆ, ತುಂಬಾ ಹತ್ರದಿಂದ ನೋಡಿರ್ಲಿಲ್ಲ. ಮೊನ್ನೆ ಇವ್ರ ಬಗ್ಗೆ ನಮ್ಮ ರಾಮಲಿಂಗಾರೆಡ್ಡಿ ಅವರು ಹೇಳ್ತಿದ್ರು. ಇವರು ನಮ್ಮ BR ಕೃಷ್ಣಣ್ಣನ ಬಗ್ಗೆ ನಮ್ಮ ಮುಜರಾಯಿ ಇಲಾಖೆ ಸಚಿವರಾಗಿರ್ತಕ್ಕಂಥ ನಮ್ಮ ರಾಮಲಿಂಗಾರೆಡ್ಡಿ ಸಾಹೇಬ್ ಇವ್ರ ಬಗ್ಗೆ ಹೇಳ್ತಾ ಇದ್ರು. ಅವರೇ ಕರೆದು ನನಗೆ ಲೆಟರ್ ಕೊಡು, ನಿಮ್ಮೂರು ದೇವಸ್ಥಾನ ದುಡ್ಡು ಕೊಡ್ಬೇಕಂತ ಕೇಳಿದ್ರು. ಹಾಗೂ ವೇದಿಕೆ ಮೇಲೆ ಇರ್ತಕ್ಕಂಥ ಎಲ್ಲ ನನ್ನ ನಾಯಕರು, ಇವತ್ತು ಬಹುಶಃ ಒಂದು ಯುಗಾದಿ ಹಬ್ಬದಾಗಿದೆ. ಯಾಕೆ ಹೇಳಿ, ಎಲ್ಲ JDS ನಾಯಕರು ಒಂದೇ ವೇದಿಕೆ ಮೇಲೆ ಕೂತಿದ್ದೀವಿ. ಅದಲ್ವ? ತುಂಬಾ ಸಂತೋಷ ಆಗ್ತಾ ಇದೆ. ಸೊ ಅದರಿಂದ ಅಧಿಕಾರಿಗಳು ಕೂಡ ತುಂಬಾ ಉನ್ನತವಾಗಿ ಸಪೋರ್ಟ್ ಮಾಡ್ತಾ ಇದ್ದಾರೆ. ನಮ್ಮ ಕಿರಣ್ ಇರ್ಬೋದು ಮತ್ತೆ ನಮ್ಮ ಶ್ರೀರಾಮ್ ಇರ್ಬೋದು, ಅಧಿಕಾರಿಗಳು ತುಂಬಾ ಚೆನ್ನಾಗಿ ಮಾಡ್ತಿದ್ದಾರೆ. ಒಂದೇ ನಾನು ಹಿಂಜರ ಗೋವಿಂದ ಸರ್ ಹೇಳ್ದಂಗೆ ಒಂದೇ ಮಾತು ಹೇಳ್ತೀನಿ, ಚೌಡೇಗೌಡರು ಕಾಂಗ್ರೆಸ್, ನಮ್ಮ ಕಾಡೇಪಲ್ಲಿ ನಾಗರಾಜನವರು JDS. ಆದ್ರೂ ಕೂಡ ಊರುಗಳಲ್ಲಿ ಇವರಿಬ್ಬರು ಒಂದಾದ್ರೆ ಅಭಿವೃದ್ಧಿ ಏನಾಗುತ್ತೆ ಅನ್ನೋದಕ್ಕೆ ಸಾಕ್ಷಿ ಬಂದು ಕಾಡೇನಹಳ್ಳಿ. ಇದಕ್ಕಿಂತ ಬೇರೆ ಬೇಡ. ಯಾವಾಗಂದ್ರೆ ಎಲೆಕ್ಷನ್ ಬಂದಾಗ ಮಾತ್ರ ನಮ್ಮ ಕೆಲಸ ನಾವು ಮಾಡ್ಕೊಳ್ಳೋಣ. ಊರು ಅಭಿವೃದ್ಧಿ ಫಸ್ಟ್ ಬಂದಾಗ ಕಲ್ಯಾಣ ಮಂಟಪ ಇರ್ಬೋದು, ಊರು ಸ್ಕೂಲ್ ಇರ್ಬೋದು, ಆ ಕಾಲೋನಿ ಬಗ್ಗೆ ಹೋಗ್ಬೇಕು, ಎಷ್ಟು ಇಂಪ್ರೂವ್ಮೆಂಟ್ ಆಗಿದೆ ಅಂತ. ಬಹುಶಃ ಎಲ್ಲಾ ಊರುಗಳಲ್ಲಿ ಕಾಲೋನಿ ಬಗ್ಗೆ ಸ್ವಲ್ಪ ತಾತ್ಸಾರ ಮಾಡ್ತಾರೆ, ಬಟ್ ಈ ಊರಲ್ಲಿ ಆ ಕಾಲೋನಿ ನೋಡಿದ್ರೆ ಖುಷಿ ಆಗುತ್ತೆ, ಎಷ್ಟು ಚೆನ್ನಾಗಿ ಇವ್ರು ಇಟ್ಕೊಂಡಿದ್ದಾರೆ ಒಂದು ಬಾಂಧವ್ಯವನ್ನ. ನಾನು ಮೊನ್ನೆ ಕಾಡೇಪಲ್ಲಿ ಅವ್ರ ಜೊತೆ, ನಾನು ನಾಗರಾಜ್ ಜೊತೆ ಹೋದಾಗ ನಮ್ಮ ಕಾಲೋನಿ ಮಾತಾಡ್ತಿದ್ರೆ ಮಾಮಚ್ಚ ಮಾಮಚ್ಚ ಅಂತ ಹೇಳ್ತಿದ್ರು. ಸೊ ಆ ಬಾಂಧವ್ಯವನ್ನ ಯಾವ ಊರಲ್ಲಿ ಬೆಳೆಸ್ಕೊಂತಾರೆ ಆ ಊರು ತುಂಬಾ ಉದ್ಧಾರ ಆಗ್ತದೆ, ಅಂದ್ರೆ ಅಭಿವೃದ್ಧಿ ಆಗ್ತದೆ. ಈ ರೋಡ್ ಇರ್ಬೋದು, ಸ್ಕೂಲ್ ಇರ್ಬೋದು, ಇದು ಡೈರಿ ಎಲ್ಲ ಯಾವ ಕಲ್ಯಾಣ ಮಂಟಪ ಇದ್ದಂಗಿದೆ ಬಹುಶಃ.
ಸೊ ಬಹುಶಃ ಇವರು ಬಂದಾದ್ಮೇಲೆ ಮೊನ್ನೆ ಚಾಮರಾಜನಗರಿಗೆ ಹೋಗಿದ್ದೆ, ಒಂದು ದೊಡ್ಡ ಕಟ್ಟಡ ಈಗ ಬರ್ತಾ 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 ಯಾವ ತರ ಇದಾಗ್ತಿದೆ. ಮೊನ್ನೆ ಬೇವಳ್ಳಿಯಲ್ಲಿ ಉದ್ಘಾಟನೆ ಮಾಡಿದೆ, ಡಬಲ್ ಅಂದ್ರೆ 2 ಮಹಡಿ ಮಾಡಿದ್ದಾರೆ. ಅಂದ್ರೆ ನಾವು ಯಾವುದಕ್ಕೂ ಕಮ್ಮಿ ಇಲ್ಲ ಅಂತ ಹೇಳ್ಬಿಟ್ಟು ಡೈರಿ ಮುನ್ನುಗ್ತಾ ಇದೆ. ಇದೇ ತರ ಮುನ್ನುಗ್ಗಿ ಒಳ್ಳೆ ಅಧ್ಯಕ್ಷರು ಬಂದಾಗ, ಒಳ್ಳೆ ಕಾರ್ಯದರ್ಶಿ ಬಂದಾಗ ಆ ಸಂಘದ ಒಂದು ಉದ್ಧಾರಕ್ಕೋಸ್ಕರ ಇಂಪ್ರೂವ್ಮೆಂಟ್ ಆಗುತ್ತೆ. ಬಹುಶಃ ಇಲ್ಲಿ ಕೂತಿರ್ತಕ್ಕಂಥ ಎಲ್ಲ ಕಾರ್ಯದರ್ಶಿಗಳು ಹಾಗೂ ಎಲ್ಲ ಅಧ್ಯಕ್ಷರು ನಿಮ್ಮಿಬ್ಬರು ಒಂದು ಒಗ್ಗೂಡು ಚೆನ್ನಾಗಿದ್ರೆ, ಆ ಸಂಘ ಚೆನ್ನಾಗಿದ್ರೆ ತುಂಬಾ ಉನ್ನತ ಮಟ್ಟಕ್ಕೆ ಹೋಗುತ್ತೆ ಅಂತ ಹೇಳ್ತಾ, ಬಹುಶಃ ಇವತ್ತಿನ ಒಂದು ಸಂದರ್ಭದಲ್ಲಿ ನಮ್ಮ ರೇವಣ್ಣ ಬರಬೇಕಾಗಿತ್ತು. ಸೊ ನಾವು ಅವರ ಡೇಟ್ ಇಲ್ಲದ್ರಿಂದ ನಾವು ಬೇಗ ಮುಗಿಸ್ಬಿಟ್ವಿ ಇದನ್ನ ಕಾರ್ಯಕ್ರಮ. ಬೇಗ ಅವ್ರನ್ನ ಕರಿಬೇಕು, ಎಚ್ ಡಿ ರೇವಣ್ಣವ್ರನ್ನ ಕರಿಬೇಕಾಗಿತ್ತು. ಸೊ ಅವ್ರ ಡೇಟ್ ಇಲ್ಲದಕ್ಕೋಸ್ಕರ ನಾವು ನಂಜೇಗೌಡ ಸಾಹೇಬ್ರ ಕೈಲಿ ಮುಗಿಸ್ಬೇಕಂತ ಈ ಕಾರ್ಯಕ್ರಮನ ಮುಗಿಸಿದ್ವಿ. ಸೊ ಒಂದೇ ಒಳ್ಳೆ ಅಧ್ಯಕ್ಷ ಸಿಕ್ಕಿದಾಗ ಅಭಿವೃದ್ಧಿ ಒಳ್ಳೇದಾಗುತ್ತೆ. ಇವತ್ತು ಬಹುಶಃ ನನ್ನನ್ನು 3,000 ಓಟಿಂದ ಸೋಲ್ಸಿದ್ರು, 30,000 ಓಟಿಂದ ಗೆಲ್ಸಿದಿರಿ. ಒಂದೇ ತಾಳ್ಮೆಯನ್ನು ತುಂಬಾ ಇಂಪಾರ್ಟೆಂಟು. ನಾವು ತಾಳ್ಮೆ ಕಳ್ಕೊಂಡಿದೀವಿ, ನಾವು ಎಡವಟ್ಟು ಮಾಡ್ಕೊಂತೀವಿ. ತಾಳ್ಮೆ ಯಾವತ್ತೂ ನಾವು ಕಳ್ಕೊಬಾರ್ದು. ಯಾವತ್ತೂ ನಾನು ನಿಮ್ಮನ್ನು ಬಿಟ್ಟು ಹೋಗಿಲ್ಲ, ಅದಕ್ಕೆ ನೀವು ನಾನು ಗೆಲ್ಸಿದ್ದು. ಅದು ಕಾಂಗ್ರೆಸ್ ಇರ್ಬೇಕು, ಬಿಜೆಪಿ, ಜೆಡಿಎಸ್, ಇಡೀ ನಮ್ಮ ಜೆಡಿಎಸ್ ಅವರು ಹೋರಾಟ ಮಾಡಿ ಗೆಲ್ಸಿದ್ರಿ. 15 ವರ್ಷ ಅಧಿಕಾರದಿಂದ ಕೂಡ ಗೆಲ್ಸಿದ್ರಿ. ಏನಂದ್ರೆ ನಮ್ಮ ತಾಳ್ಮೆನ ತುಂಬಾ ಇಂಪಾರ್ಟೆಂಟ್. ಬಹುಶಃ ಇವತ್ತು ಸೋತಿದ್ದೀವಿ, ನಾಳೆ ಗೆಲ್ತೀವಿ. ನಾವು ಕಾಯ್ಬೇಕು, ಗೆಲ್ಲೋಗೋಸ್ಕರ ಕಾಯ್ಬೇಕು. ಸೊ ಅದ್ರ ಮಧ್ಯೆ ನಾವು ಡೈವರ್ಷನ್ ಮಾಡೋದು, ಪಕ್ಷ ಚೇಂಜ್ ಮಾಡೋದು ಮಾಡಿದ್ರೆ ನಾವು ಕಷ್ಟ ಆಗ್ತದೆ ಅಂತ ಹೇಳ್ತಾ, ಈ ತರ ಅಭಿವೃದ್ಧಿ ಕೆಲಸ ನಗರ ಸರ್ ಮತ್ತು ಅವರ ಸಂಗಡಿಗರು ಇಡೀ ಡಿಪಾರ್ಟ್ಮೆಂಟ್ ಚೆನ್ನಾಗಿ ಮಾಡ್ಲಿ. ನಿಮ್ಮ ಅಭಿವೃದ್ಧಿ ಪಥ ಯಾವತ್ತೂ ನಾನು ಹಿಂದೆ ಇರ್ತೀನಿ ಅಂತ ಹೇಳ್ತಾ, ಇಂಥ ಮಹಾನ್ವಾದ ಕಟ್ಟಡಗಳು ಇನ್ನೂ ಜಾಸ್ತಿ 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 ಆಗಲಿ. ಪ್ರತಿ ಕಟ್ಟಡಕ್ಕೂ ಇವತ್ತು ಅನೌನ್ಸ್ ಮಾಡ್ತೀನಿ ಸರ್, ನಿಮ್ಮ ಮೊನ್ನೆ ಕೇಳಿದ್ರೆ ಇವತ್ತು ಅನೌನ್ಸ್ ಮಾಡ್ತೀನಿ ಸರ್. ಸರಿ ಸರಿ ತಗೊಂಡು ನೀವೆಲ್ಲೆಲ್ಲಿ ಕಟ್ಟಡ ಕಟ್ತೀರಿ, ಎಲ್ಲೆಲ್ಲಿ ಹಾಲು ಉತ್ಪಾದಕರ ಕಟ್ಟಡ ಕಟ್ತೀರಿ, ನನ್ನ ಶಾಸಕ ನಿಧಿಯಿಂದ ಪ್ರತಿ ಕಟ್ಟಡಕ್ಕೂ 1 ಲಕ್ಷ ರೂಪಾಯಿ ನಾನು ಇದಾಕೊಂಡು ಎಲ್ಲೆಲ್ಲಿ ಕಟ್ಟಡ ಕಟ್ತೀರಿ ನನ್ನ ಅಮೌಂಟ್ನ ನನ್ನ పిలిపించి ఒబ్బట్లు పెట్టి తిరిగి చెట్టు పెట్టి కొట్టేకొస్తాడు. ಎಷ್ಟು ಬರುತ್ತೆ ನನಗೆ? ಕುಸ ಕುಸ ಚಿನ್ನ ಮುಂದೆ. ಆಡಳಿತ ಪಕ್ಷ ಕಾಂಗ್ರೆಸ್ ಪಕ್ಷ, ನಮ್ಗೆ ಅಧಿಕಾರ ಇಲ್ಲ. ನಿನ್ನೆ ಒಂದು ಅಮೌಂಟ್ ಬಿಡುಗಡೆ ಆಯ್ತು ಕೋಲಾರ ಜಿಲ್ಲೆಗೆ. ಕೋಲಾರ ಜಿಲ್ಲೆಗೆ ಒಂದು ಅಮೌಂಟ್ ಬಿಡು, ನಾನು ನೋವು ನಿಮ್ಮ ಹತ್ರ ಹೇಳ್ಕೊಂತೀನಿ. ಕೋಲಾರ ಜಿಲ್ಲೆಗೆ ಒಂದು ಅಮೌಂಟ್ ಬಿಡುಗಡೆ ಆಯ್ತು. ಕೆಜಿಎಫ್ಗೆ 1 ಕೋಟಿ 25 ಲಕ್ಷ, ಮಾಲೂರಿಗೆ 1 ಕೋಟಿ, ಕೋಲಾರ್ಗೆ 1 ಕೋಟಿ, ಎಸ್ ಎನ್ ನಾರಾಯಣಸ್ವಾಮಿ 1.5 ಕೋಟಿ, ಮುಳಬಾಗಿಲು ಶಾಸಕರಿಗೆ 30 ಲಕ್ಷ, ಜನ್ಶಿವಾಡಿ 30 ಲಕ್ಷ. ಇದು ನಮ್ಮ ಕರ್ಮ. ನೀವು ಹೇಳಿದಿರಿ, ನೀವು ಗೆಲ್ಸಿದಿರಿ, ಬಟ್ ಆ ನೋವನ್ನು ಹೇಳ್ಕೊಳ್ಳೋಕೆ ಕಣ್ಣ ನೀರು ಬರುತ್ತೆ ನಮ್ಮ ಪರಿಸ್ಥಿತಿ. ನಾನೊಬ್ಬ ಶಾಸಕನೇ, ನಾನು ಮೀಸಲಾತಿ ಇದ್ದೀನಿ. ಮೀಸಲಾತಿ ಅಮೌಂಟ್ ಕೊಡ್ಲಿಕ್ಕೆ ಈ ಸರ್ಕಾರ ತಾರತಮ್ಯ ಮಾಡ್ತಾರೆ. ಅದು ಮೀಸಲಾತಿ ಬರ್ಬೇಕಾದ ಅಮೌಂಟ್ ಅದಲ್ವಾ? ನೀವು ಹೇಳ್ತೀರಿ, ನನ್ನ ನೋವು ನಾನೇ ನುಂಗ್ಕೋತೀನಿ ಅದನ್ನು. ಯಾಕಂದ್ರೆ ಅಧಿಕಾರ ಇದ್ದವ್ರಿಗೆ ಒಂದು, ಅಧಿಕಾರ ಇಲ್ಲದವ್ರಿಗೆ ಒಂದು ಈ ಸರ್ಕಾರ ಮಾಡ್ತಾ ಇದೆ. ಸೊ ಅದರಿಂದ ತಾಳ್ಮೆ ಇರೋಣ. ಬಹುಶಃ ನಮ್ಮಲ್ಲೂ ಕೂಡ ಅದು ಬರ್ತದೆ. ಈ ತಾಳ್ಮೆನ ಕಳ್ಕೊಳ್ತಕ್ಕಂಥ ವಿಷಯ ಬೇಡ. ಯಾವುದು?
ಹೇಳ್ತೀನಿ. ನೀವು ನಾನು ನಿಮ್ಮ ಹತ್ರ ಕೇಳೋದಿದೆ, ಆ ಸಮಯ ಬರ್ತದೆ. ಅದು ಕೇಳಿದಾಗ ಏಪ್ರಿಲ್ 27 ಆದ್ಮೇಲೆ ಹೇಳ್ತೀನಿ ಎಲ್ರಿಗೂ, ಆಯ್ತಲ್ವಾ? ಸೊ 2 ಲಕ್ಷ ರೂಪಾಯಿ ನಾನು ಅನುದಾನ ಕೊಡ್ತೀನಿ, ಆಯ್ತಲ್ವಾ? ಏ, ಚಪ್ಪಾಳೆ ಹೊಡಿ, ಚಪ್ಪಾಳೆ ಹೊಡಿ. ಒಂದ್ ನಿಮಿಷ, ಒಂದ್ ನಿಮಿಷ. ಚಪ್ಪಾಳೆ ಹೊಡೆದು ನಮ್ಗೆ ಕೆಲ್ಸಿರ್ತಕ್ಕಂಥ ಮೇಲೆ ನಿಮ್ಮ ಮೇಲೆ ನಿಮಗೂ ನೀವು ಎಷ್ಟನ್ನ ಹಾಕೊಂಡು ನಾನು ನಿಮ್ ಜೊತೆ ಇರ್ತೀನಿ. ಆ ಸೋತಾಗ ನಿಮ್ ಜೊತೆ ಇದನ್ನ ಗೆದ್ದಾಗಿರಲ್ವಾ? ಇದನ್ನ ಅರ್ಥ ಮಾಡ್ಕೊಂಡು ಅವಕಾಶ ಕೊಟ್ಟಿದ್ದಕ್ಕೆ ಧನ್ಯವಾದಗಳು ಹೇಳ್ತಾ, ಇದೇ ತರ ಒಗ್ಗಟ್ಟು, ಇದೇ ತರ ಅಭಿವೃದ್ಧಿ ಪ್ರತಿ ಹಳ್ಳಿಯಲ್ಲಿ ಪ್ರತಿ ಹಾಲು ಉತ್ಪಾದಕರಾದ್ರೆ ಖುಷಿ ಪಡ್ತಕ್ಕಂಥ ಫಸ್ಟ್ ವ್ಯಕ್ತಿ ನಾನು ಆಗ್ತೀನಿ ಅಂತ ಹೇಳ್ತಾ, ನಂಜೇಗೌಡರಾಗ ಲೇಟ್ ಆಗಿದೆ, ಅದಕ್ಕೋಸ್ಕರ ಅವಕಾಶ ಕೊಟ್ಟಿದ್ದಕ್ಕೆ ನನ್ನ ಮಾತು ಮುಗಿಸ್ತಾ ನಮಸ್ಕಾರ, ನಮಸ್ಕಾರ.